ಎಲ್ಲರಿಗೂ ನಮಸ್ಕಾರ. ಅವ್ವ ನೀ ಎತ್ತು ನನ್ನ ಬಿಟ್ಟೋದೆ ಈ ಭೂಮಿ ಮೇಲೆ, ನಾವೊಂಟಿಯಾದೆ ಈ ಭೂಮಿ ಮೇಲೆ ಎಂಬ ಈ ತಾಯಿ ಮಗುವಿನ ಸಂಬಂಧದ ಕಣ್ಣೀರು ಬರಿಸುವ ಈ ಜಾನಪದ ಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಅವ್ವ ನೀ ಎತ್ತು ನನ್ನ ಬಿಟ್ಟೋದೆ ಈ ಭೂಮಿ ಮೇಲೆ, ನಾವೊಂಟಿಯಾದೆ ಈ ಭೂಮಿ ಮೇಲೆ. ಅವ್ವ ನೀ ಎತ್ತು ನನ್ನ ಬಿಟ್ಟೋದೆ ಈ ಭೂಮಿ ಮೇಲೆ, ನಾವೊಂಟಿಯಾದೆ ಈ ಭೂಮಿ ಮೇಲೆ. ಅವ್ವ ನಾವೊಂಟಿಯಾದೆ ಈ ಭೂಮಿ ಮೇಲೆ. ಅಂಟಿಕೊಂಡಿದ್ದಲ್ಲವ್ವ ನನ್ನವ್ವ, ಎಲ್ಲೋದೆ ನನ್ನವ್ವ. ಅಂಟಿಕೊಂಡಿದ್ದಲ್ಲವ್ವ ಅವ್ವ, ಎಲ್ಲೋದೆ ನನ್ನವ್ವ. ನಾವೊಂಟಿಯಾದೆ ಈ ಭೂಮಿ ಮೇಲೆ ನನ್ನವ್ವ, ನಾವೊಂಟಿಯಾದೆ ಈ ಭೂಮಿ ಮೇಲೆ ನನ್ನವ್ವ. ಅವ್ವ ನಾವೊಂಟಿಯಾದೆ ಈ ಭೂಮಿ ಮೇಲೆ ನನ್ನವ್ವ. ಅವ್ವ ನಾವೊಂಟಿಯಾದೆ ಈ ಭೂಮಿ ಮೇಲೆ ನನ್ನವ್ವ. ಅವ್ವ ನೀ ಎತ್ತು ನನ್ನ ಬಿಟ್ಟೋದೆ ಈ ಭೂಮಿ ಮೇಲೆ, ನಾವೊಂಟಿಯಾದೆ ಈ ಭೂಮಿ ಮೇಲೆ. ಅವ್ವ ನಾವೊಂಟಿಯಾದೆ ಈ ಭೂಮಿ ಮೇಲೆ. ನೀ ಅವ್ವ ನೀ ಬಿಟ್ಟೋದ ದಿನದಿಂದ ನನ ಕೇಳೋರಿಲ್ಲ, ನನಗೇಳೋರಿಲ್ಲ. ಏನ್ ಮಾಡಲವ್ವ ನಾ ಎಲ್ಲೋಗಲವ್ವ, ಅವ್ವ ಏನ್ ಮಾಡಲವ್ವ ನಾ ಎಲ್ಲೋಗಲವ್ವ. ಅವ್ವ ನೀ ಬಿಟ್ಟೋದ ದಿನದಿಂದ ನನ ಕೇಳೋರಿಲ್ಲ, ನನಗೇಳೋರಿಲ್ಲ. ಏನ್ ಮಾಡಲವ್ವ ನಾ ಎಲ್ಲೋಗಲವ್ವ, ಅವ್ವ ಏನ್ ಮಾಡಲವ್ವ ನಾ ಎಲ್ಲೋಗಲವ್ವ. ನೀನಿಟ್ಟ ಒಂದೊಂದು ತುತ್ತು ನೆನಪಾಗಿ ನನ್ನವ್ವ, ನಿನ್ನ ನೆನಪು ದಿನ ನನ್ನ ಕಾಡಿ ಕಣ್ಣೀರ ಧಾರೆ ಹರಿದಿದೆ ನನ್ನವ್ವ. ಅವ್ವ ನೀನಿಟ್ಟ ಒಂದೊಂದು ತುತ್ತು ನೆನಪಾಗಿ ನನ್ನವ್ವ, ನಿನ್ನ ನೆನಪು ದಿನ ನನ್ನ ಕಾಡಿ ಕಣ್ಣೀರ ಧಾರೆ ಹರಿದಿದೆ ನನ್ನವ್ವ. ನನ್ನ ಕಣ್ಣಲ್ಲಿ ಕಣ್ಣೀರ ಧಾರೆ ಹರಿದಿದೆ ನನ್ನವ್ವ, ನನ್ನ ಕಣ್ಣಲ್ಲಿ ಕಣ್ಣೀರ ಧಾರೆ ಹರಿದಿದೆ ನನ್ನವ್ವ.
ಅವ್ವ ನೀ ಎತ್ತು ನನ್ನ ಬಿಟ್ಟೋದೆ ಈ ಭೂಮಿ ಮ್ಯಾಲೆ, ನಾವೊಂಟಿಯಾದೆ ಈ ಭೂಮಿ ಮ್ಯಾಲೆ ನನ್ನವ್ವ. ಅವ್ವ ನಾವೊಂಟಿಯಾದೆ ಈ ಭೂಮಿ ಮ್ಯಾಲೆ ನನ್ನವ್ವ. ಅವ್ವ ನೀನಿಲ್ಲದ ಈ ಭೂಮಿ ಬಲು ಭಾರವಾಗಿ, ಅವ್ವ ನನ್ನವ್ವ. ಅವ್ವ ನೀನಿಲ್ಲದ ಈ ಭೂಮಿ ಬಲು ಭಾರವಾಗಿ, ಈ ಜೀವಕ್ಕೆ ಬೆಲೆ ಇಲ್ಲ ಕಾಣೆ ನನ್ನವ್ವ. ಅವ್ವ ಈ ಜೀವಕ್ಕೆ ಬೆಲೆ ಇಲ್ಲ ಕಾಣೆ ನನ್ನವ್ವ. ಅವ್ವ ನೀನಿಲ್ಲದ ಈ ಭೂಮಿ ಬಲು ಭಾರವಾಗಿ, ಈ ಜೀವಕ್ಕೆ ಬೆಲೆ ಇಲ್ಲ ಕಾಣೆ ನನ್ನವ್ವ. ಅವ್ವ ಈ ಜೀವಕ್ಕೆ ಬೆಲೆ ಇಲ್ಲ ಕಾಣೆ ನನ್ನವ್ವ. ಬೆಲೆ ಇಲ್ಲದ ಈ ಜೀವ ಈ ಭೂಮಿ ಮೇಲೆ ಬದುಕುವುದು ಯಾಕವ್ವ? ಬೆಲೆ ಇಲ್ಲದ ಈ ಜೀವ ಈ ಭೂಮಿ ಮೇಲೆ ಬದುಕುವುದು ಯಾಕವ್ವ? ಅವ್ವ ಇಲ್ಲಿ ನನ್ನ ಬಿಡಬೇಡ ಕರೆದುಕೊಂಡೋಗವ್ವ. ಅವ್ವ ಇಲ್ಲಿ ನನ್ನ ಬಿಡಬೇಡ ಕರೆದುಕೊಂಡೋಗವ್ವ. ಅವ್ವ ಇಲ್ಲಿ ನನ್ನ ಬಿಡಬೇಡ ಕರೆದುಕೊಂಡೋಗವ್ವ. ಅವ್ವ ನಿನ್ನ ಬಿಟ್ಟು ಇರಲಾರೆ, ನಿನ್ನಿಂದ ದೂರ ಉಳಿಲಾರೆ ನನ್ನವ್ವ. ಅವ್ವ ನಿನ್ನ ಬಿಟ್ಟು ಇರಲಾರೆ, ನಿನ್ನಿಂದ ದೂರ ಉಳಿಲಾರೆ ನನ್ನವ್ವ. ನಿನ್ನ ಬಳಿಗೆ ನನ್ನ ಕರಕೊಳ್ಳೆ ನನ್ನವ್ವ. ಅವ್ವ ನಿನ್ನ ಬಳಿಗೆ ನನ್ನ ಕರಕೊಳ್ಳೆ ನನ್ನವ್ವ. ಅವ್ವ ನಿನ್ನ ಬಳಿಗೆ ನನ್ನ ಕರಕೊಳ್ಳೆ ನನ್ನವ್ವ. ಅವ್ವ ನೀ ಎತ್ತು ನನ್ನ ಬಿಟ್ಟೋದೆ ಈ ಭೂಮಿ ಮ್ಯಾಲೆ, ನಾವೊಂಟಿಯಾದೆ ಈ ಭೂಮಿ ಮ್ಯಾಲೆ. ಅವ್ವ ನಾವೊಂಟಿಯಾದೆ ಈ ಭೂಮಿ ಮ್ಯಾಲೆ. ಅವ್ವ ನಾವೊಂಟಿಯಾದೆ ಈ ಭೂಮಿ ಮ್ಯಾಲೆ. ಅವ್ವ ನೀ ಎತ್ತು ನನ್ನ ಬಿಟ್ಟೋದೆ ಈ ಭೂಮಿ ಮ್ಯಾಲೆ, ನಾವೊಂಟಿಯಾದೆ ಈ ಭೂಮಿ ಮೇಲೆ. ಅವ್ವ ನಾವೊಂಟಿಯಾದೆ ಈ ಭೂಮಿ ಮ್ಯಾಲೆ. ಅವ್ವ ನಾವೊಂಟಿಯಾದೆ ಈ ಭೂಮಿ ಮೇಲೆ. ಅವ್ವ ನಾವೊಂಟಿಯಾದೆ ಈ ಭೂಮಿ ಮೇಲೆ.